ಪ್ರಶ್ನೆಗೆ 10 ಅಂಕ, ಪಾಸ್ ಪ್ರಶ್ನೆಗೆ 5 ಅಂಕ. ಪಾಸ್ ಪ್ರಶ್ನೆಗೆ ಜಾಸ್ತಿ ಟೈಮ್ ಇಲ್ಲ. ಹೋದ್ ಸರಿ ಫಸ್ಟ್ ಟೈಮ್ ಇತ್ತು, ಹಂಗಾಗಿ ಸ್ವಲ್ಪ ಹೆಚ್ಚಿಗೆ ಟೈಮ್ ಕೊಟ್ಟಿವಿ. ಈಗ ನೇರ ಪ್ರಶ್ನೆಗೂ ಟೈಮ್ ಜಾಸ್ತಿ ಇಲ್ಲ, ಪಾಸ್ ಪ್ರಶ್ನೆಗೂ ಜಾಸ್ತಿ ಇಲ್ಲ ಟೈಮ್. ಗೊತ್ತಾಯ್ತಾ? ತಂಡಗಳಿಲ್ಲಿದ್ದಾವೆ. ನಿರ್ಣಾಯಕರಾಗಿ ನಾನೇ ಸ್ಥಾನ ಗ್ರಹಣ ಮಾಡ್ತೀನಿ. ಮೊದಲನೇ ಸುತ್ತು ಕನ್ನಡ ವಿಷಯ ಸುತ್ತು, ಮೇಡಮ್ ಅವರ ಪ್ರಶ್ನೆ ಶುರು ಮಾಡ್ತಾರೆ. ಸರಿನಾ? Best of luck.
ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು?
ಕಲುಷಿತವಾದ ನದಿ ಜಲಗಳನ್ನು ಮುಂಗಾರಿನ ಮಳೆಯಾಗಬೇಕು.
ಮೂರನೇ ತಂಡಕ್ಕೆ.
ಕಾಡು ಮೇಡುಗಳ ಸ್ಥಿತಿ ಬರಡಾಗಬೇಕು. ಕಾಡು ಮೇಡುಗಳ ಸ್ಥಿತಿ ಬರಡಾಗಬೇಕು.
ನದಿ ಜಲಗಳಿಗೆ ಏನಾಗಬೇಕು? ಕಲುಷಿತವಾದ ನದಿ ಜಲಗಳಿಗೆ ಏನಾಗಬೇಕು? ಕಲುಷಿತ ನದಿ ಜಲಗಳಿಗೆ ಏನಾಗಬೇಕು? ಏನು?
ಕಲುಷಿತ ನದಿ ಜಲಗಳು ಮುಂಗಾರಿನ ಮಳೆಯಾಗಬೇಕು.
ಡಾಕ್ಟರ್ GS ಶಿವರುದ್ರಪ್ಪನವರು ಎಷ್ಟರಲ್ಲಿ ಜನಿಸಿದರು? ಎಷ್ಟರಲ್ಲಿ ಜನಿಸಿದರು? ತಪ್ಪು.
लेखक का जी क्यों ललचा उठा?
लेखक का जी रंगदार गुलाबी सेब देखकर ललचा उठा।
ಸರಿಯಾದ ಉತ್ತರ.
ಕಲುಷಿತ ಪದದ ಅರ್ಥವೇನು? ಕಲುಷಿತ ಪದದ ಅರ್ಥವೇನು? ಹೇಳಿನ್ರಿ, ಪೂರ್ತಿ ಬುಕ್ಸ್ ಓದ್ಕೊಂಡ್ ಬರ್ಬೇಕು. ಪದ್ಯ ಏನದ ಪೂರ್ತಿ ಬಿಡಬೇಡ್ರಿ ಅಂತ ಹೇಳಿನ್ರಿ.
ನೋಡ್ರಿ, ಪದ್ಯ ಅದ ಬರೀ. ಮೊದಲನೇ ಸುದೀಪ್ ತಂಡ 10 ಅಂಕಗಳು, ಹಲಿಮಾಬಿ ತಂಡ 10 ಅಂಕ, ಜಗದೇವಿ ತಂಡನು 10 ಅಂಕ, ಜೋಯಾ ತಂಡ 20 ಅಂಕಗಳು. ಪೂನಂ ತಂಡ ಖಾತೆ ಓಪನ್ ಮಾಡಿಲ್ಲ. ಆಮೇಲೆ ಸುಮನ್ ತಂಡ 30 ಅಂಕಗಳು. लेखक को क्या नजर आए?
लेखक को रंगदार गुलाबी सेब नजर आए।
ಸರಿಯಾದ ಉತ್ತರ. फल खाने का सही समय क्या है? फल खाने का सही समय क्या है? ಸರಿಯಾದ ಉತ್ತರ. गाजर को मेजों पर स्थान क्यों मिला? गाजर को मेजों पर
उसमें प्रोटीन और विटामिन है, इसलिए।
ಸರಿಯಾದ ಉತ್ತರ, 10 ಅಂಕ. ಸುದೀಪ್ ತಂಡ 25 ಅಂಕಗಳು, ಹಲಿಮಾ ತಂಡ 10 ಅಂಕ, ಜಗದೇವಿ ತಂಡ 10 ಅಂಕ. ಬೋನಸ್ ಆಗ್ಯದೇನ್ರಿ? ಎರಡು ಕೊಟ್ಟಿರೇನ? ಸರಿ, 20 ಅಂಕಗಳು. ಆಮೇಲೆ ಝೋಯಾ ತಂಡ 30 ಅಂಕಗಳು. ಪೂನಂ ತಂಡ 10 ಅಂಕ. ಖಾತೆ ಓಪನ್ ಆಗ್ಯದ, ಖಾತೆ ತೆರೆದಿರಿ. ಆಮೇಲೆ ಸುಮನ್ ತಂಡ 10 ಅಂಕ.
ಭಾಗಿಲೆ A2 is not equal to B1 ಭಾಗಿಲೆ B2 ಆದರೆ ರೇಖೆಗಳು ಯಾವ ರೀತಿಯಾಗಿರುತ್ತವೆ? ಕರೆಕ್ಟ್. ರೀತಿಯಾದ ನಕ್ಷೆಗಳನ್ನು ಹೊಂದಿದೆ. ಅದೇ ಸೇಮ್ ಕ್ವಶನ್. ನಕ್ಷೆ ಛೇದಿಸುವನ, ಐಕ್ಯನ, ಏನ್ ಸಮಾಂತರ?
ಕ್ವಶನ್ ಇಲ್ಲದ ನೋಡೋಕ.
ಕ್ವಶನ್ ಬೋರ್ಡ್ ಮೇಲೆ ಅದ.
ಕ್ವಶನ್ ತೋರಿಸಿ.
ಈ ಕ್ವಶನ್ ನಿಮ್ಮದಲ್ಲ. ಈ ಎರಡು ಸಮೀಕರಣ ಹೊಂದಿರುವಂತಹ ನಕ್ಷೆ ಆಯ್ಕೆಗಳು ಸರಿಯಾದ ಉತ್ತರ. ಹೊಂದಿರುವಂತಹ ಪರಿಹಾರಗಳು ಸಂಖ್ಯೆ. ಪರಿಹಾರ.
ನೆಕ್ಸ್ಟ್ ಉಳಿದಿದ್ದ ತಂಡ.
ಈ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳು ಹೊಂದಿರುವಂತಹ ಪರಿಹಾರಗಳು. ಪರಿಹಾರಗಳು ಸಂಖ್ಯೆ ಎಷ್ಟು?
ವೆರಿ ಗುಡ್, ಸರಿಯಾದ ಉತ್ತರ.
ಮೊದಲನೇ ಪ್ರಶ್ನೆ, ತಂಡ 1, ಸಹಾಯಕ ಸೈನ್ಯ ಪದ್ಧತಿ ಎಂದರೇನು? ಸಹಾಯಕ ಸೈನ್ಯ ಪದ್ಧತಿ ಎಂದರೇನು?
ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಮತ್ತು ಭಾರತೀಯ ಸಹಾಯಕ ಸೈನ್ಯ.
ಇಲ್ಲ, ಪೂರ ಪೂರ ಸೇಮ್.
ಭಾರತೀಯನು ಸೈನ್ಯ ರಾಜ್ಯನು ಭಾರತೀಯ ರಾಜ್ಯನು ರಾಜ್ಯಗಳ ಸೈನ್ಯ
ಸ್ಟಾರ್ಟಿಂಗ್. ರಾಜ್ಯಗಳ ಹೊಳ್ಳು ಹೊಳ್ಳು.
ರಾಜ್ಯಗಳ
ಯಾರು ಸುಮ್ಮನೆ ನಡುವಿನ
ನಡುವಿನ ಸೈನಿಕ ಪದ್ಧತಿ ಒಪ್ಪಂದ.
ಸೈನಿಕ
ಸೈನಿಕ ಒಪ್ಪಂದ.
ಕ್ಲಾಪ್ಸ್.
ಎರಡನೇ ತಂಡಕ್ಕ ಮೊದಲನೇ ಪ್ರಶ್ನೆ.
ಮರಾಠರ ಕೊನೆಯ ಪೇಶ್ವೆ ಯಾರು?
ಯಾರು ಹೇಳ್ತೀರಿ?
ಮರಾಠರ ಕೊನೆಯ ಪೇಶ್ವೆ ಯಾರು?
ಚಲೋ ವಿಚಾರ ಮಾಡಬೇಕು.
ಎರಡನೇ ಮಾಧವರಾವ್.
ತಪ್ಪು ಉತ್ತರ.
ಎರಡನೇ ಬಾಜಿರಾಯ.
ಜೋರಾಗಿ ಕ್ಲಾಪ್ಸ್.
ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯ ಅರ್ಥವೇನು? ಅದೇ ಇದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂದ್ರೆ ಏನ್ ಅರ್ಥ ಕೊಡ್ತದೆ ಇದು? ಎಂದರೇನು ಅಂತ ನೀವು ತಿಳ್ಕೊಬಹುದು.
ಭಾರತೀಯ ರಾಜನು ಮಕ್ಕಳಿಲ್ಲದೆ ಮೃತನಾದರೆ ಅವನು ತೆಗೆದುಕೊಂಡ ಪುತ್ರನಿಗೆ ಉತ್ತರಾಧಿಕಾರತ್ವ ಹಕ್ಕಿರಲಿಲ್ಲ.
Very good.
ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಮಾಡಿದ ಮೊದಲ ಸಂಸ್ಥಾನ ಯಾವುದು? ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಮಾಡಿದ ಮೊದಲ ಸಂಸ್ಥಾನ ಯಾವುದು?
ಹೈದರಾಬಾದ್ ಸಂಸ್ಥಾನ.
ಒಂದನೇ ತಂಡದವರಿಗೆ ಈ ಪ್ರಶ್ನೆ ಪಾಸ್ ಆಯ್ತದ.
ಸೂರತ್, ಜೈಪುರ್, ಉದಯ್ಪುರ್,
ಹಾ.
ನಾಗಪುರ್, ಝಾನ್ಸಿ, ಸತಾರಾ.
ಹಾ. ಹಾ. ಕ್ಲಾಪ್ಸ್ ಆಗಿ ಜೋರಾಗಿ.
ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಜಾರಿಗೆ ತಂದವರು ಯಾರು?
ಲಾರ್ಡ್.
ಹಾ, ಲಾ ಏ ಕ್ವಶನ್ ಯಾಕೆ ನೋಡತ್ತಿದ್ರಿ?
ಘೋಷಣೆ ಮೇಡಮ್ ಬರ್ದಿದೆ ಮೇಡಮ್, ಹೇಳಿದ್ರು.
ಹೇಳು ಹೇಳು.
ಲಾರ್ಡ್ ಡಾರ್ಲೆ.
ಹಾ, right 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 right. Lord Housie.
Lord Dalhousie. ಹೌದು.
Lord Dalhousie.
ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗೆ ಒಳಪಟ್ಟ ರಾಜ್ಯಗಳು ಯಾವುವು?
ಬಹಳಷ್ಟು ನಾವು.
ಬಹಳಷ್ಟವ.
ಒಂದು ಎಷ್ಟು, ಒಂದು ಮೂರ್ ನಾಲ್ಕು.
ಹೇಳೋದು ಕೆಪಾಸಿಟಿ ಇದ್ರೆ ಹೇಳು.
ಮೂರು ಅಥವಾ ನಾಲ್ಕು.
ಇಷ್ಟ ಐತದ.
ಝಾನ್ಸಿ.
ಹಾ. ಪಾಸ್ ಅಂದ್ರೆ ಅವ್ರು ತೆಗಿಯಲ್ಲ ಆ ಕಡೆ ಹೇಳಕ್.
ರೆಡಿ ಇರ್ರಿ.
ಹಾ, ರೆಡಿ.
ಮೂರ ನಾಲ್ಕರ ಹೇಳ್ಬೇಕು.
ಹಾ, ನಾಲ್ಕರ.
ಸತಾರ.
ಎಸ್, ಮತ್ತೆ?
ಜೈಪುರ್.
ಮೂರು, ಹಾ.
ಒಳಗೆ ಹೈದರಾಬಾದ್ ಬರ್ತದ್ರಿ.
ಹೈದರಾಬಾದ್.
ಹೈದರಾಬಾದ್. ಏ.
ಮೇಡಮ್, ಅವ್ರ ಟೀಮ್ನಾಗಿನವ್ರು ಎಲ್ಲರೂ ಅವ್ರು ಹೇಳ್ಬೋದು.
ಹೇಳ್ಬೋದಲ್ಲ, ಇದರ ಸಮೀಪ ಬರ್ತದ ಅದು. ಸರ್, ಬರ್ರಿ ನೀವು, ಈಗ ನೀವು ಹೇಳಿ.
ಪಾಸ್.
ಹೈದರಾಬಾದ್ ನಾ ಏನ್ ಬೇರೆ ದೂರದ ಪ್ಲೇಸ್ ತೋರ್ಸು.
ಪಾಸ್ ಜಗದೇವಿ ತಂಡಕ್ಕೆ.
ಇವಲ್ ಪೆಲೆ ಪ್ಲಾನ್ ಮಾಡ್ಕೋಬೇಕು.
ಏ, ಗೊತ್ತಿಲ್ಲ.
ಮೂರನೇ ತಂಡದವ್ರಿಗೆ ಪಾಸ್ ಐತಿದು.
ಸರಿಯಾಗಿ ಉತ್ತರ
ನೆಕ್ಸ್ಟ್ ನಾಲ್ಕನೇ ತಂಡದವ್ರು ಬರ್ತೀರಿ. ಕರೆಕ್ಟ್ ಅದದು.
ಅವು ಕೆಡ್ಸಾಕ
ಇದ್ರೆ ಒಲೆಯಲ್ಲಿ ಕೆಡಿಸ್ಬೇಡ್ದು.
ಕೆಲಸ.
ಅವು ಎಲ್ಲಿದ್ದು ಅಲ್ಲಿ ವಿಡಿಯೋ ಮಾಡ್ಬೇಡ.
ಹಾ, ಅಲ್ಲ ಬಿಡು. ಹೈದರಾಬಾದ್ ಇಲ್ಲದ ಜ್ಞಾನೇಶ್ವರ. ಹಾ, ನೆಕ್ಸ್ಟ್ ನೆಕ್ಸ್ಟ್ ಪೂನಂ ತಂಡ ಬರ್ರಿ ಬರ್ರಿ. ಹೈದರಾಬಾದ್ ಜ್ಞಾನೇಶ್ವರ, ತಮಿಳ್ನಾಡು ಹೋದಿನಿ. ಹಾ.
ಹೈದರಾಬಾದ್.
ಕೆಳಗೆ ತಿರುಪತಿಗೆ ಹೋಗಿ ಬಂದೆ ಬನ್ನಿ. ಎಲ್ಲದ ಹೈದರಾಬಾದ್? ಹಾ, ಬೆಸ್ಟ್ ಹೋಗ್. ಮದ್ರಾಸ್ಗೆ ಹೋದಿನಿ.
ಹಾ.
ಗುರುತಿಸು.
ನಿಮಗ ಯಾರು ಗುರುತಿಸ್ಬೇಕಲ್ಲತ್ತೀರಿ, ಅವ್ರು ಸ್ವತಃ ಬರ್ಬೇಕು. ಅವ್ರಿಗೆ ಇಶಾರ ಮಾಡೋದಲ್ಲ ಅದು.
ನೆಕ್ಸ್ಟ್ ಯಾರ್ದು ಕ್ವಶನ್ ಇದು? ನಿಮ್ದೇ ಅದಲ್ಲ ಪ್ರಶ್ನೆ. ಸುದೀಪ್ ತಂಡ 15 ಅಂಕಗಳು.
ಬರಂಗಿಲ್ಲ
ಯಾವ್ದ್ರಿ?
ಸುದೀಪ್ ತಂಡ.
15 ಅಂಕಗಳು.
ಹಲೀಮಾ ತಂಡದವರು ಖಾತೆನೇ ತೆರೆದಿಲ್ಲ. ಜಗದೇವಿ ತಂಡಕ್ಕೆ 20 ಅಂಕಗಳು. ಜೋಯಾ ತಂಡದವರು 10 ಅಂಕಗಳು. ಪೂನಂ ತಂಡದವರು ಸಹ 10 ಅಂಕ. ಸುಮನ್ ತಂಡದವರು ಖಾತೆಯನ್ನು ತೆರೆದಿರುವುದಿಲ್ಲ.
ಕ್ರೋಮಿಯಂ ಪರಮಾಣು ಸಂಖ್ಯೆ ಎಷ್ಟು? Question pass.
Halima.
ಕಬ್ಬಿಣದ ಸಂಕೇತ. ಕಬ್ಬಿಣ ಸಂಕೇತ. Very good. Next Jagadevi ತಂಡ. ಝಡ್ ಎನ್ ಇದು ಯಾವ ಧಾತುವಿನ ಸಂಕೇತ? ಝಡ್ ಎನ್, ಝಡ್ ಎನ್ ಇದು ಯಾವ ಧಾತುವಿನ ಸಂಕೇತ? ZN. Very good. ಬೆಳ್ಳಿಯ ಸಂಕೇತ. ಸಿಲ್ವರ್ ಅಥವಾ ಬೆಳ್ಳಿ ಧಾತುವಿನ ಸಂಕೇತ. ಬೆಳ್ಳಿಯ ಸಂಕೇತ.
ಬೆಳ್ಳಿಯ ಸಂಕೇತ.
AG ರೀ.
Very good. ಇದು ಯಾವ ವಿಧದ ರಾಸಾಯನಿಕ ಕ್ರಿಯೆ? ಯಾರಿಗಿದೆ ಕ್ವಶನ್ ಈಗ? ಹಾ, ಗೊತ್ತಾಗ್ತದ?
ಪೂನಂ ತಂಡಕ್ಕೆ.
ಅವು ಇಟ್ಟು
Fe plus U.
ಯತ್ನಿಕ್ ನೋಡ್ರಿ ನೋಡ್ರಿ.
Hello, Fe plus U, Fe plus U S 4, Fe S 4 ಅಂದ್ರೆ ಫೆರಸ್ ಅಂದ್ರೆ ಕಬ್ಬಿಣ, ತಾಮ್ರ ಸಲ್ಫೇಟ್, ಇವೆರಡು ಸೇರ್ಕೊಂಡು ಏನಾಗ್ತದ? ಕಬ್ಬಿಣ ಸಲ್ಫೇಟ್ ಪ್ಲಸ್ ತಾಮ್ರ. ಇದು ಯಾವ ವಿಧದ ರಾಸಾಯನಿಕ ಕ್ರಿಯೆಗೆ ಉದಾಹರಣೆಯಾಗಿದೆ? ಯಾವ ವಿಧದ ರಾಸಾಯನಿಕ ಕ್ರಿಯೆಗೆ ಉದಾಹರಣೆಯಾಗಿದೆ? ಸಿಂಪಲ್ ನೋಡಿದ್ರೆ ಗೊತ್ತಾಗ್ತದಲ್ಲ ಅದು.
ಹೇಳ್ದಂಗೆ ಐತಿ.
ಹಾ?
ನೀವು ಹೇಳ್ದಂಗೆ ಐತಿ ಸರ್.
ಹಾ.
ಮತ್ ಫಸ್ಟಿಗೆ ಆಪ್ಷನ್ ಬಿ ಹೇಳಿದ್ರಿ ನಾಲ್ಕು ರೀ, ಅವು ಬಿ ನೆನ್ಪಿಟ್ಟಿಲ್ರಿ ಅವ್ರಿ.
ಹೌದಾ, ಈಗ ಬರ್ತಂತ ಅರ್ಥ ಇದೆ.
ನಂದ್ರಿ.
Very good.